ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಕೈಲಾಸವನ್ನೆತ್ತಿದ್ದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನೇ, ಹೀಗೆ ರಾವಣನು ಕುಬೇರನನ್ನು ಜಯಿಸಿ ಅಂತರಿಕ್ಷ ಮಾರ್ಗಕ್ಕಡರಿ ಷಣ್ಮುಖನ ಉತ್ಪತ್ತಿ ಸ್ಥಾನವಾದ ಶರವಣವೆಂಬ ಸುವರ್ಣಮಯವಾದ ವನವನ್ನು ಹಾಯ್ದು ಅಲ್ಲಿದ್ದ ರಮ್ಯವಾದ ತೋಟವೊಂದರ ಬಳಿ ಬಂದಾಗ ಪುಷ್ಪಕ ವಿಮಾನವು ಮುಂದೆ ಚಲಿಸದೆ ನಿಂತು ಹೋಯಿತು. ಆಗ ರಾವಣನು ಮನೋವೇಗವುಳ್ಳ ಪುಷ್ಪಕವು ನಿಂತದ್ದಕ್ಕೆ ಕಾರಣವೇನೆಂದು, ಅದು ಕೈಲಾಸ ಪರ್ವತದಲ್ಲಿ ಇದ್ದವರ ಕಪಟ ಕೃತ್ಯವೆಂದು ಆಲೋಚನೆ ಮಾಡುತ್ತಿದ್ದನು. ಆಗ ಬುದ್ಧಿವಂತನಾದ ಮಾರೀಚನು ರಾವಣನನ್ನು ಕುರಿತು, ರಾವಣ, ಈ ಪುಷ್ಪಕವು ಕಾರಣವಿಲ್ಲದೆ ನಿಲ್ಲದು. ಇದು ಕುಬೇರನಿಗೆ ವಾಹನವಾಗಿರುವುದಲ್ಲದೆ ಮತ್ತೊಬ್ಬರ ಮತ್ತೊಬ್ಬರಿಗೆ ವಾಹನವಾಗಿ ಇರಲಾರದೆಂದು ತೋರುತ್ತದೆ. ಆದ್ದರಿಂದ ನಿಂತಿರಬಹುದು ಎಂದನು. ಆ ಸಮಯದಲ್ಲಿ ನಂದೀಶ್ವರನು ಬಂದು ರಾವಣನ ಕಾ ರಾವಣನ ಸಮೀಪದಲ್ಲಿ ನಿಂತು ಶಂಕಾತಂಕವಿಲ್ಲದೆ, ಎಲೈ ರಾವಣ, ಈ ಕೈಲಾಸ ಪರ್ವತದ ಅಗ್ರ ಭಾಗದಲ್ಲಿ ಪಾರ್ವತಿ ಸಮೇತನಾದ ಪರಮೇಶ್ವರನಿದ್ದಾನೆ. ಈ ಪರ್ವತದ ಮೇಲೆ ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷ, ಯಕ್ಷ, ರಾಕ್ಷಸ, ನಾಗಾದಿಗಳಾದರೂ ಬಾರ ಬರದಂತೆ ನೇಮಿಸಿ ಮರೆಯಾಗಿ ಪಾರ್ವತಿ ಪರಮೇಶ್ವರರು ಕ್ರೀಡಿಸಿಕೊಂಡಿದ್ದಾರೆ. ನೀನು ಅಲ್ಲಿಗೆ ಹೋಗುವುದು ಹೇಗೆ? ಎಲೈ ಅಜ್ಞಾನಿ, ನೀನು ಕೈಲಾಸ ಪರ್ವತದ ಅಗ್ರಭಾಗಕ್ಕೆ ಹೋಗಿ ನಾಶವನ್ನೈದಬೇಡ ಎಂದು ಹೇಳಿದನು. ಆ ಮಾತನ್ನು ಕೇಳಿ ರಾವಣನು ಕುಪಿತನಾಗಿ ಪುಷ್ಪಕದಿಂದಿಳಿದು, ಪರಮೇಶ್ವರನೆಂದರೆ ಯಾರು, ಅವನು ಎಲ್ಲಿದ್ದಾನೆ ಎಂದು ಆಟೋಪದಿಂದ ನುಡಿದನು. ಎರಡನೆಯ ಪರಮೇಶ್ವರನಂತೆ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ಅತ್ಯಂತ ಕಾಂತಿಯುಳ್ಳವನಾಗಿ ನಿಂತಿದ್ದ ನಂದೀಶ್ವರನನ್ನು ನೋಡಿ, ನೀನಾರೈ ಕಪಿಮುಖದವನು ಎಂದು ನಗುತ್ತಾ ಗರ್ವದಿಂದ ನಂದೀಶ್ವರನನ್ನು ಅವಮಾನ ಮಾಡಿ ನುಡಿದನು. ಪರಮೇಶ್ವರನ ಎರಡನೆಯ ಅವತಾರ ಪುರುಷನಾದ ನಂದೀಶ್ವರನು ಅತ್ಯಂತ ಕೋಪಗೊಂಡು ರಾವಣನನ್ನು ಕುರಿತು, ಎಲೈ ದುರುಳ ರಾವಣ, ನೀನು ಗರ್ವದಿಂದ ನನ್ನನ್ನು ಪರಿಹಾಸ ಮಾಡಿದೆ. ಆದ್ದರಿಂದ ನನ್ನ ಬಲಪರಾಕ್ರಮಗಳಿಗೆ ಸಮಾನರಾದ ವಾನರರು ನಿನ್ನ ವಂಶವನ್ನು ಸಂಹರಿಸಲು ಹುಟ್ಟುತ್ತಾರೆ. ಮನೋವೇಗದಿಂದ ಸಂಚರಿಸುವ ಆ ವಾನರರು ಉಗುರು ಹಲ್ಲುಗಳನ್ನೇ ಆಯುಧಗಳನ್ನಾಗಿ ಉಪಯೋಗಿಸಿ ನಿನ್ನ ನಿನ್ನ ಮಂತ್ರಿಗಳ ಮತ್ತು ಮಕ್ಕಳ ಅಹಂಕಾರವನ್ನು, ದೇಹದ ಕೊಬ್ಬನ್ನು ಮುರಿಯುತ್ತಾರೆ. ನಾನೀಗ ನಿನಗೆ ತಕ್ಕ ಶಿಕ್ಷೆ ಮಾಡುವುದೊಂದೂ ಅಲ್ಲ, ನೀನು ಮೊದಲು ಮಾಡಿದ ದುಷ್ಕರ್ಮದಿಂದ ನಾಶವಾಗುತ್ತೀಯೇ ಎಂದು ನುಡಿದನು. ಆ ಮಾತನ್ನು ಗಣನೆ ಮಾಡದೆ ರಾವಣನು ಆ ಪರ್ವತದಿಂದಿಳಿದು, ಯಾವ ಪರ್ವತದ ನಿಮಿತ್ತವಾಗಿ ನನ್ನ ಪುಷ್ಪಕದ ಗಮನವು ಸ್ತಂಭಿತವಾಯಿತೋ ಆ ಪರ್ವತಾಗ್ರದಲ್ಲಿ ಪರಮೇಶ್ವರನು ಪಾರ್ವತಿ ಸಮೇತನಾಗಿ ಕೃತ್ಯ ಕೃತ್ಯವನ್ನರಿಯದೆ ರಮಿಸಿಕೊಂಡಿದ್ದನಷ್ಟೇ. ಅಂತಹ ಪರ್ವತವನ್ನು ಬೇರ್ಪಡಿಸಿ ಕಿತ್ತು ಹಾಕಿದರೆ ಆ ಪರಮೇಶ್ವರನ ಗರ್ವವು ಶಮನವಾಗುವುದು ಎಂದು ನುಡಿದು ಆ ಪರ್ವತದಡಿಗೆ ತನ್ನ ಭುಜಗಳನ್ನು ನೂಕಿ ಸಮಸ್ತ ವನಸಹಿತವಾದ ಕೈಲಾಸವನ್ನು ಕದಲಿಸಿದನು. ಆಗ ಆ ಪರ್ವತದ ಚಲನದಿಂದ ಅಲ್ಲಿದ್ದ ಈಶ್ವರನ ಗಣಗಳು ಕಂಗೆಟ್ಟು ನಡುಗುತ್ತಿದ್ದರು. ಪಾರ್ವತೀ ದೇವಿಯು ಕಂಗೆಟ್ಟು ಪರಮೇಶ್ವರನನ್ನು ಆಲಂಗಿಸಿಕೊಂಡಳು. ಪರಮೇಶ್ವರನು ರಾವಣನ ಕೃತ್ಯವನ್ನು ತಿಳಿದು ಮುಗುಳು ನಗೆ ನಗುತ್ತಾ ತನ್ನ ಪಾದದ ಹೆಬ್ಬೆರಳಿನ ತುದಿಯಿಂದ ಆ ಪರ್ವತವನ್ನು ಬಲವಾಗಿ ಒತ್ತಲು ಕೈಲಾಸ ಪರ್ವತವು ರಾವಣನ ಭುಜಗಳ ಮೇಲೆ ಅತ್ಯಂತ ಭಾರವಾಗಿ ಜರಿಯಿತು. ರಾವಣನು ತನ್ನ ಭುಜಗಳನ್ನು ತೆಗೆಯಲಾರದೆ ಅತ್ತಿತ್ತ ಕದಲಲಾರದೆ ಕಂಗೆಡುತ್ತಿರಲು ಆತನ ಪ್ರಧಾನರು ವಿಸ್ಮಯಂಬಡುತ್ತಿದ್ದರು. ರಾವಣನು ಆ ಬಾಧೆಯನ್ನು ತಾಳಲಾರದೆ ಗೋಳಿಟ್ಟು ಕೂಗುತ್ತಿದ್ದನು. ಆತನ ಧ್ವನಿಯು ಮೂರು ಲೋಕಗಳಲ್ಲಿಯೂ ಪೂರ್ಣವಾಗಲು ಎಲ್ಲರೂ ಕಂಗೆಟ್ಟರು. ರಾವಣನ ಮಂತ್ರಿಗಳು ಲೋಕಗಳಿಗೆ ಪ್ರಳಯವಾಗಲು ಸಿಡಿಲು ಬಡಿತ ಉಂಟಾಯಿತೆಂದು ನಿಶ್ಚಯಿಸಿದರು. ಸಮಸ್ತ ದೇವತೆಗಳು ಕಂಗೆಟ್ಟು ತಮ್ಮ ತಮ್ಮ ಸ್ಥಾನಗಳನ್ನು ಬಿಟ್ಟು ಓಡಿದರು. ಆ ಪರ್ವತದಲ್ಲಿದ್ದ ಯಕ್ಷ ವಿದ್ಯಾಧರ ಕಿನ್ನರ ಕಿಂಪುರುಷಾದಿಗಳು ಪ್ರಳಯ ಕಾಲವು ಬಂತೆಂದು ಯೋಚನೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಪರಮೇಶ್ವರನನ್ನು ಸ್ತೋತ್ರ ಮಾಡು, ಆತನು ಹೊರತಾಗಿ ಈ ವಿಪತ್ತನ್ನು ಪರಿಹರಿಸಲು ಮತ್ತೊಬ್ಬರಿಲ್ಲ. ಪಾರ್ವತಿ ಸಮೇತನಾದ ಪರಮೇಶ್ವರನನ್ನು ಏಕಾಗ್ರ ಚಿತ್ತನ ಚಿತ್ತದಿಂದ ಸ್ತೋತ್ರ ಮಾಡಿ ನಮಸ್ಕರಿಸಿ ಆತನ ಶರಣು ಹೊಕ್ಕರೆ ಕೃಪಾ ಸಮುದ್ರನಾದ ಪರಮೇಶ್ವರನು ಸುಪ್ರೀತನಾಗಿ ಅನುಗ್ರಹಿಸುವನು ಎಂದು ಅವರೆಲ್ಲರೂ ಹೇಳಿದರು. ಆ ಮಾತನ್ನು ಕೇಳಿ ರಾವಣನು ಶರಣು ಶರಣು ಮಹಾದೇವ ಎಂದು ಆತನ ಶರಣು ಹೊಕ್ಕು ಲೌಕಿಕ ವೈದಿಕ ಸ್ತೋತ್ರಗಳಿಂದ ಸ್ತುತಿಸುತ್ತಿರಲು ಆತನ ಮೊರೆಯನ್ನು ಕೇಳಿ ಪರಮೇಶ್ವರನು ಕೈಲಾಸ ಪರ್ವತಾಗ್ರದಿಂದಿಳಿದು ರಾವಣನಿದ್ದೆಡೆಗೆ ಬಂದು ಆತನ ಭುಜಗಳನ್ನು ಬಿಡಿಸಿ ಆತನೊಡನೆ ಮಧುರ ವಚನಗಳಿಂದ ಹೀಗೆಂದನು. ಎಲೈ ದಶಕಂಠನೇ, ನಿನ್ನ ಪರಾಕ್ರಮಕ್ಕೂ ನಿನ್ನ ಸಾಹಸಕ್ಕೂ ನಾನು ಮೆಚ್ಚಿದೆನು. ನಿನ್ನ ಭುಜಗಳ ಮೇಲೆ ಕೈಲಾಸ ಪರ್ವತವು ಜರಿದು ಬಿದ್ದಾಗ ನೀನು ಕೈಗಳನ್ನು ತೆಗೆಯಲಾರದೆಯೂ ಈ ಪರ್ವತದ ಭಾರವನ್ನು ತಾಳಲಾರದೆಯೂ ಗೋಳಿಟ್ಟು ಕೂಗಿ ನಿನ್ನ ಧ್ವನಿಯಿಂದ ಸಮಸ್ತ ಲೋಕಗಳನ್ನು ಕಂಗೆಡಿಸಿದೆ. ಆದ್ದರಿಂದ ನಿನಗೆ ಲೋಕದಲ್ಲಿ ರಾವಣನೆಂದು ಪ್ರಸಿದ್ಧವಾದ ಹೆಸರಾಗಲಿ. ಇಂದು ಮೊದಲಾಗಿ ದೇವಲೋಕದಲ್ಲಿರುವ ದೇವ ದಾನವ ಯಕ್ಷ ಕಿನ್ನರ ಕಿಂಪುರುಷಾದಿಗಳು ಲೋಕದಲ್ಲಿರುವವರು, ಪಾತಾಳ ಲೋಕದಲ್ಲಿರುವ ಶಂಖಚೂಡ ವಾಸುಕಿ ತಕ್ಷಕ ಮೊದಲಾದ ಪನ್ನಗಾದಿಗಳು ನಿನ್ನನ್ನು ರಾವಣನೆಂದು ಕರೆಯಲಿ ಎಂದು ಹೇಳಿದನು.
ರಾವಣನು ಪರಮೇಶ್ವರನನ್ನು ಕುರಿತು, ಎಲೈ ಸ್ವಾಮಿ ಸದಾಶಿವ, ನೀನು ನನ್ನ ಮೇಲಣ ದಯೆಯಿಂದ ನನಗೆ ಒಂದು ವರವನ್ನು ಕೊಡಬೇಕು. ನಾನು ಪೂರ್ವದಲ್ಲಿ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮದೇವನು ನನ್ನ ತಪಸ್ಸಿಗೆ ಮೆಚ್ಚಿ ಪ್ರಸನ್ನನಾಗಿ ನನ್ನ ಮನಸ್ಸಿನಲ್ಲಿದ್ದ ವರವನ್ನು ಬೇಡಿಕೊಳ್ಳ ಹೇಳಿದನು. ಆಗ ನಾನು ಮನುಷ್ಯ ಮೃಗ ಪಕ್ಷಿಗಳು ಒಂದು ತೃಣಕ್ಕೆ ಸಮಾನವೆಂದು ಕಂಡು ದೇವದಾನವ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷಾದಿಗಳಿಂದ ನನಗೆ ಮರಣವಿಲ್ಲದಂತೆ ದೀರ್ಘಾಯುಷ್ಯವನ್ನು ಪಡೆದೆನು. ನೀನು ವಿಶೇಷವಾದ ಆಯುಷ್ಯವನ್ನು ಕೊಟ್ಟು ದಿವ್ಯವಾದ ಆಯುಧವನ್ನು ಕೃಪೆ ಮಾಡು ಎಂದು ಕೇಳಿದನು. ಪರಮೇಶ್ವರನು ಮುಗುಳು ನಗೆಯೊಡನೆ ಅತ್ಯಂತ ಕೃಪೆಯಿಂದ ರಾವಣನಿಗೆ ಚಂದ್ರಮಂಡಲದಂತೆ ಕಾಂತಿಯುಳ್ಳ ಚಂದ್ರಹಾಸವೆಂಬ ಒಂದು ಖಡ್ಗವನ್ನು ಕೊಟ್ಟು ಮತ್ತು ಅಪಮೃತ್ಯು ಬಾರದಂತೆ ವಿಶೇಷವಾಗಿ ಆಯುಷ್ಯವನ್ನು ಕೊಟ್ಟು, ಎಲೈ ರಾವಣ, ನಾನು ಕೊಟ್ಟ ಖಡ್ಗವನ್ನು ತಿರಸ್ಕಾರ ಮಾಡಬೇಡ. ತಿರಸ್ಕಾರ ಮಾಡಿದರೆ ನಿನಗೆ ಈ ಖಡ್ಗವು ಉಳಿಯಲಾರದು, ಕೂಡಲೇ ನನ್ನ ಕೈ ಸೇರುವುದು ಎಂದು ಹೇಳಿದನು. ಆಮೇಲೆ ರಾವಣನು ಪರಮೇಶ್ವರನಿಗೆ ನಮಸ್ಕಾರವನ್ನು ಮಾಡಿ ಪುಷ್ಪಕವನ್ನೇರಿ ಉಳಿದ ದಿಕ್ಕುಗಳಲ್ಲಿ ದಿಗ್ವಿಜಯವನ್ನು ಮಾಡಬೇಕೆಂಬ ಬುದ್ಧಿಯಿಂದ ತೆರಳಿ ಅಲ್ಲಲ್ಲಿ ಇದ್ದ ಕ್ಷತ್ರಿಯರನ್ನು ಬಾಧಿಸುತ್ತಾ ಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.